ಇವಾಗ ಈ ಶೀತಲಿ ಪ್ರಾಣಾಯಾಮಗಳು ಮಾಡಬೇಕಂದ್ರೆ ನಾಲಿಗೆ ಯೂಸ್ ಮಾಡಿಕೊಂಡು ಮಾಡ್ಕೋಬೇಕು. ಇವಾಗ ನಾಲಿಗೆ ಬೆಂಡ್ ಮಾಡ್ಕೋಬೇಕು ಹಿಂದಕ್ಕೆ ನೋಡಿ, ಮೂಗಿಂದ ಆಚೆ ಹಾಕಿ ಪೂರ್ತಿ ಗಾಳಿ ಇಲ್ಲಿಂದ ಬರ್ಬೇಕ್ರಿ. ನಾನು ಪ್ರಾಣಾಯಾಮಗಳು ಹೇಳೋದು ಯಾವ ಥರ ತಗೋಬೇಕಂತ ಹೇಳ್ತಾನೆ ಇದ್ದೀನಿ. ಇನ್ನು ಕೆಳಗಡೆಯಿಂದ ಈ ಥರ ನೋಡಿ, ನಾಲಿಗೆ ಹಿಂದಕ್ಕೆ ಬೆಂಡ್ ಮಾಡಬೇಕು. ನಾಲಿಗೆ ಯಾಕೆ ಬೆಂಡ್ ಮಾಡ್ತೇವೆ? ನಾಲಿಗೆ ಕೆಳಗಡೆ ಅಲ್ಲಿ ಒಂದು ನರ ಇರುತ್ತೆ. ಆ ನರ ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಬಂದರೆ ನಾಲಿಗೆ ಹಿಂದಕ್ಕೆ ಹೋಗುತ್ತೆ. ಹಿಂದಕ್ಕೆ ಹೋಗಿಲ್ಲ ಅಂದರೆ ಪರವಾಗಿಲ್ಲ ಸದ್ಯಕ್ಕೆ, ಬಟ್ ಮುಂದೆ ಮುಂದೆ ಹಿಂದಕ್ಕೆ ಎಷ್ಟು ಉದ್ದ ಆದರೆ ನಾಲಿಗೆ ಅಷ್ಟು ಅದ್ಭುತವಾಗಿ ಯೋಗಮಾಗುತ್ತೆ ಅಂತ ಅರ್ಥ. ನಾಲಿಗೆ ಹಿಂದಕ್ಕೆ ಹೋಗಿದ್ರೆ ನಾಲಿಗೆ ಹಿಂದಕ್ಕೆ ಎಲ್ಲಿಗೆ ಹೋಗಬೇಕು? ಆ ಕಂಠ ಇದೆ ಅಲ್ವಾ, ಮೇಲೆ ಮೇಲೆ ಕಂಠ, ಅಲ್ಲಿಂದ ಏನನ ಅಲ್ಲಿ ತನಕ ಹೋಗ್ಬೇಕ್ರಿ. ಯೋಗಿಗೆ ಅಲ್ಲಿ ತನಕ ಹೋಗುತ್ತೆ. ನಾವೇನು ಮಾಡ್ಬೇಕು ಸದ್ಯಕ್ಕೆ, ನೀವು ನಾಲಿಗೆ ಹಿಂದಕ್ಕೆ ಹಾಕಿ.